ಗಜೇಂದ್ರಗಡದ ಭಾಜಪ ಕಚೇರಿಯಲ್ಲಿ ರೋಣ ವಿಧಾನಸಭಾ ಕ್ಷೇತ್ರದ ರೋಣ ಹಾಗೂ ಡಂಬಳ ಮಂಡಲದ ನೂತನ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಸಂಘಟನಾ ಪರ್ವದ ಸಹ ಚುನಾವಣೆ ಅಧಿಕಾರಿಗಳಾದ ಎಂ.ಎಸ್. ಕರಿಗೌಡರ್ ಅವರು ರೋಣ ಮಂಡಲದ ಅಧ್ಯಕ್ಷರನ್ನಾಗಿ ಉಮೇಶ್ ಮಲ್ಲಾಪುರ್ ಹಾಗೂ ಡಂಬಳ ಮಂಡಲದ ನೂತನ ಅಧ್ಯಕ್ಷರಾಗಿ ಅಂದಪ್ಪ ಹಾರೋಗೇರಿ ಅವರನ್ನು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಕಳಕಪ್ಪ ಬಂಡಿ, ಜಿಲ್ಲಾಧ್ಯಕ್ಷರಾದ ರಾಜು ಕುರುಡಗಿ, ಸಂಘಟನಾ ಪರ್ವದ ಚುನಾವಣಾ ಅಧಿಕಾರಿಗಳಾದ ಶಶಿಮೌಳಿ ಕುಲಕರ್ಣಿ, ಸಂಘಟನಾ ಪರ್ವದ ಸಹ ಚುನಾವಣಾ ಅಧಿಕಾರಿಗಳಾದ ಎಂ.ಎನ್. ಕರಿಗೌಡರ್, ಮುತ್ತಣ್ಣ ಕಡಗದ್, ರವಿ ಕರಿಗಾರ್, ಬೀರಪ್ಪ ಬಂಡಿ, ಕೊರ್ಲಹಳ್ಳಿ, ಎಚ್.ಕೆ. ಹಟ್ಟಿಮನಿ, ಈಶಪ್ಪ ರಂಗಪ್ಪನವರ್, ರಾಜೇಂದ್ರ ಘೋರ್ಪಡೆ, ಉಮೇಶ್ ಚನ್ನು ಪಾಟೀಲ್, ವೆಂಕನಗೌಡ ಪಾಟೀಲ್, ಅಶೋಕ್ ವನ್ನಾಲ್, ಶಿವಾನಂದ ಮಠದ್ ಹಾಗೂ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. News bureau Mahesh Meti.